ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಕರೆದು ಡಾಕ್ಟರ್ ರಾಜ್ಕುಮಾರ್ ಇಷ್ಟು ಫೋರ್ಸ್ ಡ್ರಾ ಮಾಡಿದ್ರೆ ಅವರು ನೀವು ಆಸಕ್ತಿಯನ್ನ ಆ ಮೆರವಣಿಗೆಗೆ ಕೊಟ್ಟಷ್ಟ ಆಸಕ್ತಿಯನ್ನ ಪೊಲೀಸ್ ಫೋರ್ಸ್ ಕೊಡ್ಲಿಲ್ಲ ಶಾಂತಿ ಕಾಪಾಡ್ಲಿಕ್ಕೆ ಕೊಡ್ಲಿಲ್ಲ ಇದೊಂದು ದುರಂತ ಹನ್ನೊಂದು ಜನರ ಸಾವು ಅದ್ರ ಹೊಣೆನ ನೀವು ಹೊತ್ಕೊಂಡ್ಬೇಕು ಯಾಕಂದ್ರೆ ಇದಕ್ಕೆ

ಆಯಿತು ಜ್ಞಾನೇಂದ್ರ ಅವ್ರು ಹೇಳಿದ್ದು ಸುಮಾರು ಹದಿನೈದು ಹದಿನಾರು ಸಾವಿರ ಪೊಲೀಸವ್ರು ಇದ್ದಾರೆ ಅಂತ ಇಲ್ಲಿ ಕುನ್ನ ಆಯೋಗದಲ್ಲಿ ಕೊಟ್ಟಿದ್ದಾರೆ ಕೊನೆಯಲ್ಲಿ ಇದ್ದಿದ್ದು ನೂರ ಎಪ್ಪತ್ತೈದು ಜನ ಹಾಂ ನೂರ ತೊಂಬತ್ನಾಲ್ಕು ಜನ ಇಲ್ಲಿ ನೂರ ತೊಂಬತ್ನಾಲ್ಕು ಜನ ಅಷ್ಟೇ ಇದ್ದಿದ್ದು ಆ ಸಿ ಸಿ ಕ್ಯಾಮ್ರಾದಲ್ಲಿ ಐ ಐನೂರ ಹದಿನೈದು ಜನ ಇದ್ದರೂ ಸೈನ್ ಮಾಡ ನೂರ ತೊಂಬತ್ನಾಲ್ಕು ಜನ ನಾನು ಮಾತಾಡೋವಾಗ ಅದೆಲ್ಲ ಹೇಳ್ಬಿಟ್ಟಿದ್ದೀನಿ ಬಿಡಿ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ ಎಷ್ಟು ಜನ ಇದ್ದರು ಲಾ ಬುಕ್ಕಲ್ಲಿ ಎಷ್ಟು ಜನ ಸೈನ್ ಹಾಕಿದ್ದಾರೆ ಕೊನೆಗಲ್ಲಿ ಕ್ಯಾಮ್ರಾದಲ್ಲಿ ಎಷ್ಟು ಇಷ್ಟು ಡೀಟೈಲ್ ಹೇಳಿದ್ದೀನಿ ಹಾಂ ಅದು ನೂರು ಅದನ್ನು ಹೇಳಿದ್ದೀನಿ ನನ್ನ ರೆಕಾರ್ಡಲ್ಲಿ ಅದನ್ನು ಕೂಡ ನಮ್ಮನ್ನು ಹೇಳಿದ್ದೀನಿ ನಾನು ನಾ ಇಲ್ಲಿ ಪ್ರಶ್ನೆ ಬಂದಿರೋದು ಪದೇ ಪದೇ ಸಿ ಎಮ್ ಅವರು ನನಗೆ ಗೊತ್ತೇ ಇಲ್ಲ ಸ್ಟೇಡಿಯಂಲಲ್ಲಿ ಆಗಿರೋ ಕಾರ್ಯಕ್ರಮ ಅಂತಾರೆ ಈಗ ಡಿ ಪಿ ಆರ್ ಯಾರ ಅಡಿಯಲ್ಲಿ ಬರ್ತತೆ ಮುಖ್ಯಮಂತ್ರಿ ಅಡಿಯಲ್ಲಿ ಬರ್ತತೆ ಡಿ ಪಿ ಆರ್ ಸೆಕ್ರೆಟ್ರಿ ಅವರು ವಿಧಾನಸೌಧದ ಮುಂದಗಡೆ ಪ್ರೆಸ್ ಬ್ರೀಫಿಂಗ್ ಮಾಡ್ತಾರೆ ಅದರಲ್ಲಿ ಅವ್ರು ಕ್ಲಿಯರಾಗಿ ಹೇಳ್ತಾರೆ ವಿಧಾನಸೌಧದ ಮುಂದೆ ಯಾರು ಬರಬೇಡಿ ಇಲ್ಲಿ ಸಾಂಕೇತಿಕ ಅಷ್ಟೇ ಎಲ್ಲರೂ ಕೂಡ ಸ್ಟೇಡಿಯಮ್ಗೆ ಹೋಗಿ ಅಂತೇಳಿ ಎರಡು ಬಾರಿ ಪ್ರೆಸ್ ಮೀಟ್ ಮಾಡಿದ್ದಾರೆ ಅದರದ್ದು ನಿಮಗೆ ಪೆನ್ ಡ್ರೈವ್ನು ನಾನು ಕೊಟ್ಟಿದ್ದೀನಿ ಅವತ್ತು ಇವರಿಗೆ ಪೆನ್ ಡ್ರೈವ್ನು ಕೊಟ್ಟಿದ್ದೀನಿ ಅವ್ರು ಹೇಳಿರೋದು ದಾಖಲೆಗಳು ಕೊಟ್ಟಿದ್ದೀನಿ ನಾನು ಅದಕ್ಕಿಂತ ಹೆಚ್ಚಾಗಿ ಮುಖ್ಯಮಂತ್ರಿಗಳೇ ಇಲ್ಲಿ ನಿಮ್ಮ ಪರ್ಮಿಷನ್ ನೀವೇನೇ ಬಿಲ್ ತಂದಿರಿ ಯಾವುದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹಾಂ ಹಾಂ ಕ್ರೌಡ್ ಮ್ಯಾನ್ ಬಿಲ್ ತಂದಿರಿ ಅದಕ್ಕೆ ಮುಂಚೆನೇ ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಬಂದಿದೆ ಕಾಪಿ ಕೊಡ್ತೀನಿ ನಾನು ನಿಮ್ಮ ಹತ್ರ ಎರಡು ಸಾವಿರದ ಒಂಬತ್ತರಲ್ಲೇ ಒಂದು ಸರ್ಕಾರ ಆದೇಶ ಬಂದಿದೆ ಯಾವ ರೀತಿ ನಾವು ಸಭೆ ಸಮಾರಂಭಗಳಿಗೆ ಅನುಮತಿ ಕೊಡ್ಬೋದು ಅಂತ ಸರ್ಕಾರದ ಆದೇಶ ಹಾಂ ಎಸ್ ಒ ಪಿ ಬಂದಿದೆ ನಾನು ಕೊಡ್ತೀನಿ ನೀವು ಅವ ಕೋರ್ಟ್ ಕೊಡೋಕ್ಕಾಗಿಲ್ಲ ಕೇಳಿದ್ರು ಕೋರ್ಟು ನೀವು ಹುಡ್ಕಾಡಿ ಬಿಲ್ ತಂದುಬಿಟ್ರಿ ಎರಡು ಸಾವಿರದ ಒಂಬತ್ತರಲ್ಲೇ ಆದೇಶ ಮಾಡಿದ್ದೀರಾ ಎರಡು ಸಾವಿರದ ಒಂಬತ್ತರ ಆದೇಶ ಪ್ರಕಾರ ಸೆವೆನ್ ಡೇಸ್ ಪರ್ಮಿಷನ್ ತೊಗೊಬೇಕು ಫೈರ್ ಏನು ಮಾಡಿದ್ದೀರಾ ಬ್ಯಾರಿಕೇಡ್ ಏನು ಮಾಡಿದ್ದೀರಾ ಆಂಬುಲೆನ್ಸ್ ಏನು ಮಾಡಿದ್ದೀರಾ ಇವೆಲ್ಲ ಕೊಡಬೇಕು ಅಂತ ಎರಡು ಸಾವಿರದ ಒಂಬತ್ತರ ಆದೇಶ ಇದೆ ಈಗ ನೀವು ಬಿಲ್ ತಂದಿದ್ದೀರಾ ಓಕೆ ಅದರ ಏನು ಪರವಾಗಿಲ್ಲ ನಾನು ಹೇಳೋದು ಒಬ್ಬ ಐ ಪಿ ಎಸ್ ಆಫೀಸರ್ ವಿಧಾನಸೌಧರ ಐ ಪಿ ಎಸ್ ಆಫೀಸರು ಕರಿಗೌಡ ಅನ್ನೋರು ನಿಮಗೆ ಕೊಡ್ತಾರೆ ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ತಾರೆ ಅವರು ವಿಧಾನಸೌಧ ಬದ್ಧತೆ ವಿಭಾಗದ ಅಧಿಕಾರಿಗಳ ಕೊರತೆ ಇರುವುದರಿಂದ ಬಂದೋಬಸ್ತ್ ಕರ್ತವ್ಯ ತೊಂದರೆಯ ಸಾಧ್ಯತೆ ಅಂತ ಹೇಳಿದ್ದಾರೆ ಮತ್ತೆ ಅವರು ಇನ್ನೂ ನಾನು ಒಂದೇ ಒಂದು ಓದಿನಿ ಹತ್ತು ಕಂಡೀಷನ್ ಹಾಕಿದ್ದಾರೆ ಇದರಿಂದ ಮಾಡೋಕ್ಕಾಗಲ್ಲ ಮಾಡೋಕ್ಕಲ್ಲ ಇಷ್ಟಾದ ಮೇಲೂ ನಾವು ಏನೇ ಪರ್ಮಿಷನ್ ಬರಬೇಕಾದ್ರೂ ನೀವು ಬಿ ಡಿ ಎನಲ್ಲಿದ್ದೀರ ಶಿವಕುಮಾರ್ ಅವರು ಏನಾನ ಬರಬೇಕಾದ್ರೆ ಫೈಲ್ ಬರಬೇಕು ಕ್ಲರ್ಕಿಂದ ಡಿ ಸಿಯಿಂದ ಸರ್ಕಾರಕ್ಕೆಲ್ಲ ಬರೀಬೇಕು ಇಲ್ಲಿ ಬ ಅವ್ನು ಕಳಿಸಿದ್ದಾನೆ ಇಲ್ಲ ಆಗಲ್ಲ ಸಾಧ್ಯತೆ ಇಲ್ಲ ಅಂತ ಹೆಂಗ್ ನಡೆಸ್ತೀರಿ ಕಾರ್ಯಕ್ರಮ ನೀವೇ ಸರ್ಕಾರನೇ ವೈಲೇಷನ್ ಸರ್ಕಾರ ಸರ್ಕಾರದ ಕಾನೂನುಗಳನ್ನು ಸರ್ಕಾರನೇ ವೈಲೇಷನ್ ಮಾಡಿರೋ ಅದ್ರ ಬಗ್ಗೆ ನಾನು ಹೇಳಿರೋದು ಇಲ್ಲಿ ಇಲ್ಲಿ ಫೇಲೂರು ಮಾಡಿರೋದು ಅಪಚಾರ ಆಗಿರೋದು ಸರ್ಕಾರದಿಂದ ಅನ್ನೋದನ್ನ ನಾನು ಬಿಡಿಸಿ ಹೇಳ್ತಾ ಇರೋದು ಅಷ್ಟೇ ಇದನ್ನ ಡಿ ಪಿ ಆರ್ ಸೆಕ್ರೆಟರಿ ಪೊಲೀಸ್ ಇಲಾಖೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಎಲ್ಲರೂ ಕೂಡ ಇಲ್ಲಿ ಹೇಳಿದ್ದಾರೆ ಸ್ಟೇಡಿಯಂ ಕಾರ್ಯಕ್ರಮದ ಬಗ್ಗೆ ಮಾತಾಡಿದ್ದಾರೆ ಇದ್ರ ಬಗ್ಗೆ ನಾನು ಹೇಳಿರೋದು ಈಗ ಅವರು ಕೆ ಎಸ್ ಏನವರು ಇನ್ನೂ ಕ್ಲಿಯರ್ ಆಗಿ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಏನು ಮಾಡಿದ್ದಾರೆ ಆ್ಯಕ್ಷನ್ ಗೊತ್ತಿಲ್ಲ ಎಫ್ ಐ ಆರ್ ಅಗೇನಿಸ್ಟ್ ಅಸ್ ಟು ಅವಾಯ್ಡ್ ಪಬ್ಲಿಕ್ ಆ್ಯಂಗರ್ ಅಗೇನಿಸ್ಟ್ ದಿ ಗೌರ್ಮೆಂಟ್ ಹಾಂ ಅಫಿಡವಿಟ್ಟು ಹಾಕಿದ್ದಾರೆ ಅವರು ಇಸ್ ನಾಡೇ ಯಾವುದು ಜಡ್ಜ್ಮೆಂಟ್ ಅಲ್ಲ ಸರ್ ನೀವು ಹೇಳೋದು ಜಡ್ಜ್ಮೆಂಟ್ ಅಲ್ಲ ನಾನು ಹೇಳೋದು ಜಡ್ಜ್ಮೆಂಟ್ ಅಲ್ಲ ಯಾರ್ದು ಜಡ್ಜ್ ಜಡ್ಜ್ಮೆಂಟ್ ಅಲ್ಲ ಇಸ್ ಇಸ್ ಎ ಆರ್ಗ್ಯುಮೆಂಟ್ ಇದಕ್ಕೆ ಕೌಂಟರ್ ಆರ್ಗ್ಯುಮೆಂಟಲ್ಲಿ ಇವರು ಮಾಡಬೇಕು ಸರ್ಕಾರ ಮಾಡಬೇಕು ಅಲ್ಟಿಮೇಟಾಗಿ ಜಡ್ಜು ಅದಕ್ಕೆ ಕೊಡ್ತಾರೆ ಅದು ದಟ್ ಇಸ್ ದ ಜಡ್ಜ್ಮೆಂಟ್ ಅವರು ಹೇಳಿದ್ದಾರೆ ಅಂತ ನಾನು ಹೇಳೋದು ಆ್ಯಂಗರ್ನ ನೀವು ನಮ್ಮೇಲೆ ತಿರುಗಿಸ್ತಾ ಇದ್ದೀರಾ ಅಂತ ಹೇಳಿದ್ದಾರೆ ಇಲ್ಲಿ ನನಗನ್ಸೋ ಅಂಥದ್ದು ಮುಖ್ಯಮಂತ್ರಿಗಳದು ಇಲ್ಲಿ ಇಡೀ ಈ ಒಂದು ಕಾರ್ಯಕ್ರಮ ಏನಿದೆ ತರಾತುರಿ ಪೊಲೀಸರು ಮುಖ್ಯಮಂತ್ರಿಗಳೇ ಹೇಳಿದ್ರು ರಾತ್ರಿ ಎಲ್ಲ ಪಾಪ ಎಣಗಾಡಿ ಬಂದಿದ್ದಾರೆ ಅಂತ ಹೇಳಿದ್ರು ಎಣಗಾಡಿ ಬಂದಂಥ ಪೊಲೀಸವ್ರನ್ನ ಮತ್ತೆ ಇಲ್ಲಿಗೆ ಡೆಪ್ಯೂಟ್ ಮಾಡಿದ್ರಲ್ಲ ಅದು ಯಾವ ಕಾರಣಕ್ಕೋಸ್ಕರ ಮಾಡಿದ್ರಿ ಅಷ್ಟು ಕಾಮನ್ ಸೆನ್ಸ್ ಸರ್ಕಾರಕ್ಕೆ ಇರಬೇಕಾಯ್ತಲ್ಲ ದಿಸ್ ಇಸ್ ದ ನೆಗ್ಲಿಜೆನ್ಸ್ ನೆಗ್ಲಿಜೆನ್ಸ್ ಆಫ್ ದ ಗೌರ್ಮೆಂಟ್ ಕಾನೂನು ಉಲ್ಲಂಘನೆ ಪರ್ಮಿಷನೇ ಕೊಟ್ಟಿಲ್ಲ ಪೊಲೀಸ್ ಇಲಾಖೆಯವರು ನೀವು ಆಗಲ್ಲ ಅಂತ ಹೇಳಿದ್ದಾರೆ ನೀವು ಮಾಡಿದ್ದೀರ ಇಲ್ಲಿ ಒಂದು ರೀತಿ ಪ್ರಚಾರದ ಅಪಾಪಿಪಿ ಪ್ರಚಾರ ತಗೊಬೇಕು ಅನ್ನೋದು ಬಿಟ್ರೆ ಏನಿಲ್ಲ ಕರ್ತವ್ಯ ಲೋಪ ಬೇಜವಾಬ್ದಿತಾರ ಗುಪ್ತಾಚರದ ವೈಫಲ್ಯ ಅಂತ ಕೇಳಕ್ಕಿಲ್ಲ ಬಿಡಿ ಅದೇನೋ ಸಸ್ಪೆಂಡು ಅವ್ರು ಕಳಿಸಿದಿರಿ ಅಂದ್ರೆ ಅದ ಏನಾನ ಮಾಡ್ಗಳಿ ಇಲ್ಲಿ ನನಗೆ ಹೇಳೋ ಅಂಥದ್ದು ಈ ಕಾರ್ಯಕ್ರಮ ಮಾಡಿದವರು ಸರ್ಕಾರ ನಾಟ್ ಎ ಪೊಲೀಸ್ ಡಿಪಾರ್ಟ್ಮೆಂಟ್ ಇಸ್ ನಾಟ್ ಎ ಪೊಲೀಸ್ ಡಿಪಾರ್ಟ್ಮೆಂಟ್ ಈ ಕಾರ್ಯಕ್ರಮ ಮಾಡಿದ್ದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲ ಪೊಲೀಸ್ಗೂ ಇದಕ್ಕೇನು ಸಂಬಂಧ ಇಲ್ಲ ಸರ್ಕಾರ ಇನ್ವೈಟ್ ಮಾಡಿದ್ದು ಸರ್ಕಾರ ಅದರಲ್ಲಿ ಹೇಳಿದ್ದಾರೆ ಇನ್ವೈಟ್ ಮಾಡಿದ್ದು ಸರ್ಕಾರ ಕರೆದಿದ್ದು ಕಲ್ ಸರ್ಕಾರ ಆರ್ ಸಿ ಬಿ ಅವರು ಕರೆದಿ ನಮ್ಮನ್ನು ಪ್ಲೇಯರ್ಸ್ನಲ್ಲಿ ಅಂತ ಹೇಳಿದ್ದು ಸರ್ಕಾರ ಅಂತಲೇ ಅವ್ರ ಕ್ಲಿಯರ್ ಕ್ಲಿಯರಾಗಿ ಹೇಳಿದ್ದಾರೆ ಅದನ್ನು ಬೇಕಾದ್ರೆ ಓದ್ತೀನಿ ಅದನ್ನು ಬೇಕಾದ್ರೆ ಓದ್ತೀನಿ ನಾನು ಓದೋಲ್ಲ ಯಾಕೆ ಇನ್ನು ಜಾಸ್ತಿ ಹೇಳಿದ್ರೆ ಬೇಜಾರು ಮಾಡ್ಕಂತೀರ ಅದನ್ನು ಹಂಗೆ ಹಾಕಿದ್ದಾರೆ ಹೇಳ್ಬೇಕು ಅದನ್ನು ಅದರಲ್ಲೂ ಹಾಕಿದ್ದಾರೆ ನೋಡಿ ವಿ ಡು ನಾಟ್ ಆಸ್ಕ್ ಫಾರ್ ವಿಕ್ಟ್ರಿ ಸೆಲೆಬ್ರೇಷನ್ ಗೌರ್ಮೆಂಟ್ ಆಸ್ಕ್ ಅಸ್ ಅವರ ಅಫಿಡವಿಟಲ್ಲಿ ಹೈಕೋರ್ಟ್ ನಾನು ಹೇಳ್ದಲ್ಲ ಸರ್ ಅದನ್ನೇ ಹೇಳ್ತಾ ಇದ್ದೀನಲ್ಲ ಹಾಂ ಹಾಕಿದ್ದಾರಲ್ಲ ನೀವು ಅದಕ್ಕೆ ಏನು ಹಾಕಿದ್ದೀರಾ ಈಗ ನೀವು ಕೌಂಟ್ರ್ ಅಫಿಡವಿಟ್ ಏನು ಹಾಕಿದ್ದೀರಾ ಹೇಳಿ ಅದನ್ನು ನಾನು ಹೇಳಬೇಕಲ್ಲ ಹಾಂ ಹೇಳಿ ಅದನ್ನು ನಾ ಅವ್ರ ಕೌಂಟ್ರ್ ಮಾಡಿದ್ದೀನಿ ಅಂತ ಹೇಳಿ ಇನ್ಕೌಂಟ್ರ್ ಮಾಡಿದ್ದೀನಿ ಅದನ್ನ ಹೇಳಲೇ ಇಲ್ಲ ನೀವು ನಾವು ನಾವಿನ್ಕೌಂಟ್ರ್ ಮಾಡಿದ್ದೀರಿ ಅಂತ ಇಲ್ಲಿ ಸ್ಪಷ್ಟವಾಗಿ ನಾನು ಮುಖ್ಯಮಂತ್ರಿಗೆ ಹೇಳೋವಂಥದ್ದು ಅವರು ಇದೆಲ್ಲ ಆದಮೇಲೂ ಕೂಡ ಅವತ್ತು ವಿಷಾದ ವ್ಯಕ್ತ ಮಾಡಿದ್ದೀನಿ ಇವತ್ತು ನಾನು ವಿಷಾದ ವ್ಯಕ್ತ ಮಾಡಿದ್ದೀನಿ ಅಂತ ಸ್ವಲ್ಪ ಪದ ಚೇಂಜ್ ಮಾಡ್ಕೋಬೇಕಷ್ಟೆ ತಪ್ಪಾಗಿದೆ ತಪ್ಪಾಗಿದೆ ಅವರು ದೊಡ್ಡವರಾಗ್ತಾರೆ ನೋಡಿ ಯಾವ್ಯಾವ ರಾಜರುಗಳು ಯಾವ್ಯಾವ ಚಕ್ರವರ್ತಿಗಳು ಮಹಾತ್ಮ ಗಾಂಧೀಜಿನೇ ಹೇಳಿದ್ದಾರೆ ಅವರು ಇದರಲ್ಲಿ ತಪ್ಪನ್ನು ಒಪ್ಕೊಂಡವನೇ ದೊಡ್ಡ ಮನುಷ್ಯ ಅಂತ ಹೇಳಿದ್ದಾರೆ ಕರೆಕ್ಟಲ್ಲ ಧೈರ್ಯವಂತ ಅಂತೇಳಿದ ಮುಖ್ಯಮಂತ್ರಿಗಳು ಬಿಡಿ ಈಗ ನಮ್ಮ ಡಿ ಕೆ ಎಸ್ ಕುಮಾರ್ ಅವ್ರಿಗೆ ಏನೋ ಕಲ್ಲು ಬಂಡೆ ಅಂತ ಅವರೇ ಹೇಳ್ಕೊಂಬಿಡ್ತಾರೆ ನಾನು ಚಪ್ಪಡಿ ಅದು ಇದು ಅವರು ಡಿಕ್ಲೇರ್ ಮಾಡ್ಕೊಂಬಿಟ್ಟವ್ರೆ ಐ ಆಮ್ ಸ್ಟೋನ್ ಅಂತ ಸ್ಟೋನ್ ಮ್ಯಾನ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ನೀವು ಹೃದಯ ಇರೋರು ಅವತ್ತು ನೀವು ಹೇಳಿದ್ರಿ ನಾನು ಹೋಟ್ಲಿಗೆ ಹೋಗಿ ನಾನು ಅಲ್ಲಿ ತಿಂಡಿ ತಿಂದ ಆದಮೇಲೆ ನನಗೆ ವಿಚಾರವನ್ನು ಪೊಲೀಸರು ಒಂದು ಸತ್ತಿದೆ ಅಂತ ಹೇಳಿದ್ರು ಅಂತ ನಾನ್ ಸು ಮುಖ್ಯಮಂತ್ರಿ ಕೇಳ್ತೀನಿ ಮುಖ್ಯಮಂತ್ರಿ ಸುತ್ತೂ ಎಷ್ಟು ಜನ ಇದ್ದಾರೆ ಮೀಡಿಯಾ ಎವ್ರಿಥಿಂಗ್ ಆ ವೈರ್ಲೆಸ್ ಎವ್ರಿಥಿಂಗ್ ಇಲ್ಲೇ ಇರ್ತಾರೆ ಈ ರಾಜ್ಯದಲ್ಲಿ ಒಂದು ಘಟನೆ ಆಗ್ತೈತೆ ಒಂದು ಗಂಟೆ ಆದ್ಮೇಲೆ ಮುಖ್ಯಮಂತ್ರಿ ಗೊತ್ತಾಗ್ತೈತೆ ಅಂದ್ರೆ ವಾಟ್ ಇಸ್ ದಿಸ್ ಅದು ಸುಳ್ಳು ಒಂದು ಹೆಣ ಸತ್ತಿದೆ ಅಂತ ಹನ್ನೊಂದು ಜನ ಸತ್ ಮೇಲೂ ಕೂಡ ಒಂದು ಅಂತ ಹೇಳ್ತಾರೆ ಇದು ವೈಫಲ್ಯ ಅಲ್ವಾ ಇಂಟೆಲಿಜೆನ್ಸಿ ವೈಫಲ್ಯ ಅಲ್ವಾ ಟೋಟಲಿ ಲ್ಯಾಬ್ಸ್ ಅಲ್ವಾ ಅವ್ರು ಹೇಳಿದ್ರು ನನಗೆ ಅದಾದ ತಕ್ಷಣ ನನಗೆ ಮನ್ಸಿಗೆ ಬೇಜಾರಾಯಿತು ಮನ್ಸು ನನಗೆ ಒಂದು ಬ್ಲ್ಯಾಕ್ ಮಾರ್ಕ್ ಅಂತ ಅನಿಸ್ತು ಅಂತ ನನಗನ್ನಿಸ್ತದೆ ಇವತ್ತು ಮುಖ್ಯಮಂತ್ರಿಗೆ ನಾನು ಹೇಳ್ತಾ ಇದ್ದೀನಿ ನೋ ಬ್ಲ್ಯಾಕ್ ಮಾರ್ಕ್ ನಿಮ್ಮ ಮೇಲೆ ಬ್ಲ್ಯಾಕ್ ಮಾರ್ಕೇ ಇಲ್ಲ ಯಾವಾಗಿಲ್ಲ ಅಂದರೆ ಇದು ತಪ್ಪಾಯಿತು ಅಂತ ನಾ ಹೇಳ್ಬಿಟ್ರೆ ಆ ಬ್ಲ್ಯಾಕ್ ಮಾರ್ಕ್ ಹಂಡ್ರೆಡ್ ಪರ್ಸೆಂಟ್ ಓಟ್ ಹೋಗ್ತದೆ ಹಂಡ್ರೆಡ್ ಪರ್ಸೆಂಟ್ ಓಟ್ ಹೋಗ್ತದೆ ನೀವು ದೊಡ್ಡ ವ್ಯಕ್ತಿಗಳಾಗ್ತೀರಿ ಹಿಂದೆ ನಾವು ಭಾಳ ರಾಜರು ಮಹಾರಾಜರ ಕಥೆಗಳೆಲ್ಲ ಓದಿದ್ದೀರಿ ಮಹಾತ್ಮ ಗಾಂಧೀಜಿ ಲೈಫ್ ಸ್ಟೋರಿನ ಓದಿದ್ದೀರಿ ಅದನ್ನು ಹೇಳ್ಬೋದು ಏನು ತಪ್ಪಿದೆ ಎಲ್ಲರೂ ತಪ್ಪು ಮಾಡ್ತಾರೆ ನಾನು ತಪ್ಪು ಮಾಡಿದ್ದೀನಿ ನೀವು ಮಾಡಿದರೆ ಎಲ್ಲರೂ ಮಾಡ್ತಾರೆ ಇಲ್ಲಿ ಅಮಾಯಕವಾದಂಥ ಹನ್ನೊಂದು ಜನರ ಪ್ರಾಣ ಇವರೇನೋ ಯಾರೋ ಪೊಲಿಟಿಷಿಯನ್ ಅಲ್ಲ ಯಾರೋ ದೊಡ್ಡ ವ್ಯಕ್ತಿಗಳಲ್ಲ ಕೋಟ್ಯಾಧಿಪತಿಗಳ ಯಾರೂ ಅಲ್ಲ ಬಾಲಕರು ಮುಖ್ಯಮಂತ್ರಿನೇ ಹೇಳಿದರು ಅವ್ರ ಭವಿಷ್ಯ ಏನೇನೋ ಇತ್ತು ಏನೇನೋ ಆಸೆ ಇಟ್ಕೊಂಡಿದ್ರು ಡಾಕ್ಟ್ರು ಇಂಜಿನಿಯರ್ ಏನೇನೋ ಆಸೆ ಇಟ್ಕೊಂಡಿದ್ರು ಅಂತ ಆಸೆಗೆಲ್ಲ ನಾವು ಕಲ್ಲಾಕ್ಬಿಟ್ರಲ್ಲ ಆಸೆ ಎಲ್ಲ ಕನಸು ನುಚ್ಚು ನೂರಾಯ್ತಲ್ಲ ಆಯ್ತಲ್ಲ ಅದನ್ನು ನಾನು ಹೇಳೋದು ಇಲ್ಲಿ ಪೂರ್ತಿಯಾಗಿ ನಮ್ಗೆ ಕಾಣ್ತಾ ಇರೋದು ಸರ್ಕಾರದ ವೈಫಲ್ಯ ಸರ್ಕಾರ ಒಂಚೂರು ಮನಸ್ಸು ಮಾಡಿ ಒಂದು ಗಮನ ಕೊಟ್ಟಿದರೆ ಇದು ಆಗ್ತಾನೇ ಇರಲಿಲ್ಲ ಆ ದೃಷ್ಟಿಯಿಂದ ನಾನು ಮುಖ್ಯಮಂತ್ರಿಗಳಿಗೆ ಈಗ ಕ್ರಮ ತೆಗೆದುಕೊಳ್ತಾ ಇದ್ದೀರಾ ನೋಡೋಣ ಕೋರ್ಟಲ್ಲಿ ಏನಾಗುತ್ತೋ ಅದು ಬೇರೆ ಆದರೆ ನೀವು ಆ ಕ್ಷಮಾಪಣೆಯನ್ನು ಕೇಳಿಲ್ಲ ಅನ್ನೋ ಒಂದು ಸತ್ಯ ಸಂಗತಿಯೂ ನಿಮ್ಮ ಗಮನಕ್ಕೆ ತರ್ತಾ